ಮತ್ತು ಸರ್, ಕಾಂಗ್ರೆಸ್ನವರು ಸುರ್ಜೇವಾಲಾ ಅವರು ಸರ್ಕಾರಿ ಅಧಿಕಾರಿಗಳ ಜೊತೆ ಮೀಟಿಂಗ್.
ಮುಖ್ಯಮಂತ್ರಿಗಳಿಗೆ ಅಷ್ಟು ಅಪಾರ ಅನುಭವ ಇರ್ತಕ್ಕಂಥ siddhramaiah ನಾಯಕತ್ವದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ ಅಂತ ಆಯ್ತು. How is he connected to the bureaucracy? ಅವ್ರಿಗೂ ಅಧಿಕಾರಿಗಳ ಸಂಬಂಧ ಏನು? ಸರ್ಕಾರದಲ್ಲಿ ಅವ್ರು ಮಂತ್ರಿ ಇದ್ದಾರ ಅಥವಾ ಈ ಸರ್ಕಾರದಲ್ಲಿ ಒಬ್ಬ ಶಾಸಕರಿದ್ದಾರ? ಏನೂ ಇಲ್ಲ. What powers? ಸಾಮಾನ್ಯವಾಗಿ ಕಾಂಗ್ರೆಸ್ನವರು ಸಂವಿಧಾನ ಸಂವಿಧಾನ ಅಂತಾರೆ. ಸಂವಿಧಾನದ ಯಾವ ನಿಯಮದ ಅಡಿಯಲ್ಲಿ, ಯಾವ ಕಾನೂನಿನಲ್ಲಿ ನಿಮ್ಮ ಜನರಲ್ ಸೆಕ್ರೆಟರಿ, ನಿಮ್ಮ ಪಾರ್ಟಿ ಜನರಲ್ ಸೆಕ್ರೆಟರಿಗೆ ನಮ್ಮ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ, ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳ ಸಭೆ ಮಾಡ್ಲಿಕ್ಕೆ ಅವ್ರಿಗೆ ಯಾವ ನಿಯಮವನ್ನು ನೀವು ರೂಪಿಸಿದ್ರಿ? ಏನಾದ್ರೂ ಸ್ಪೆಷಲ್ ಪವರ್ಸ್ ಕೊಟ್ಟಿದ್ದೀರಾ? ಅದನ್ನ ಸ್ಪಷ್ಟನೆ ಮಾಡ್ಬೇಕಾಗ್ತದೆ, ಮಾನ್ಯ ಮುಖ್ಯಮಂತ್ರಿಗಳೇ ಮಾಡ್ಬೇಕು. ಯಾಕೆಂದ್ರೆ ನಿಜವಾಗಿಯೂ ಕೂಡ ಅವರಂತ ಅನುಭವಿ ರಾಜಕಾರಣಿಗೆ ಇದೊಂದು ಅಪಮಾನ. ನನ್ನ ಪ್ರಕಾರ ಇದು ಅಪಮಾನ.
ನಾವು ಒಪ್ಪಿದ್ವು ಸರ್, ಅದರಿಂದ.
ಹುಲಿಗಳ ಸಾವಾಗಲಿಕ್ಕೂ ಜಾನುವಾರುಗಳು ಮೇವು ಹೋಗೋದಕ್ಕೂ ಸಂಬಂಧ ಇಲ್ಲ. ಆದ್ರೆ ಆ ಹಿನ್ನೆಲೆ ಬೇರೆ ಇದೆ. ಹುಲಿಗಳು ಯಾಕೆ ಸಾವಾಗಿದೆ ಅನ್ನೋದನ್ನ ಇನ್ನೂ ಕೂಡ ಅವರು ತನಿಖೆ ಮಾಡಿ ತನಿಖೆಯ ಒಂದು ವರದಿ ಹೊರಗೆ ಬಿಡ್ತಾರೆ. ಆದ್ರೆ ಅದೇನೋ ಹೇಳ್ತಾರಲ್ಲ, ಹಸುಗೆ ಇದು ಬಂದ್ರೆ ಎಮ್ಮೆಗೆ ಬರೆ ಹಾಕೋದು ಅಂತ ಹೇಳಿ.